ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಮತ್ತು ರಸ್ತೆ ನಿಯಮಗಳನ್ನು ಪಾಲಿಸಬೇಕು ಎಂದು ಬಾಗಲಕೋಟೆ ಜಿಲ್ಲಾ ಪೊಲೀಸರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದು ಸವಾರರ ಸುರಕ್ಷತೆ ಮತ್ತು ಸುಗಮ ಸಂಚಾರಕ್ಕೆ ಅತ್ಯಗತ್ಯವಾಗಿದೆ. ಪ್ರಮುಖ ಅಂಶಗಳು: ಹೆಲ್ಮೆಟ್ ಕಡ್ಡಾಯ. ದ್ವಿಚಕ್ರ ವಾಹನ ಚಲಾಯಿಸುವಾಗ ಮತ್ತು ಹಿಂಬದಿ ಸವಾರರಾಗಿದ್ದಾಗಲೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಇದರಿಂದ ಅಪಘಾತಗಳ ಸಂದರ್ಭದಲ್ಲಿ ತಲೆಗೆ ಆಗುವ ಗಂಭೀರ ಗಾಯಗಳನ್ನು ತಪ್ಪಿಸಬಹುದು. ರಸ್ತೆ ನಿಯಮಗಳ ಪಾಲನೆ. ಸಂಚಾರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಅತ್ಯವಶ್ಯಕ. ಕೆಂಪು ದೀಪ ಜಿಗಿಯುವುದು, ಅತಿ ವೇಗ ಚಾಲನೆ, ತಪ್ಪು ದಿಕ್ಕಿನಲ್ಲಿ ಚಲಿಸುವುದು, ಮೊಬೈಲ್ ಫೋನ್ ಬಳಸಿಕೊಂಡು ವಾಹನ ಚಲಾಯಿಸುವುದು ಮುಂತಾದ ನಿಯಮ ಉಲ್ಲಂಘನೆಗಳಿಂದ ದೂರವಿರಬೇಕು. ಸುರಕ್ಷಿತ ಚಾಲನೆ. ಯಾವಾಗಲೂ ಎಚ್ಚರಿಕೆಯಿಂದ ಮತ್ತು ಜವಾಬ್ದಾರಿಯುತವಾಗಿ ವಾಹನ ಚಲಾಯಿಸಿ. ಇತರ ವಾಹನಗಳೊಂದಿಗೆ ಸುರಕ್ಷಿತ ಅಂತರ ಕಾಯ್ದುಕೊಳ್ಳಿ ಮತ್ತು ತಿರುವುಗಳಲ್ಲಿ ಜಾಗರೂಕರಾಗಿರಿ. ಡ್ರೈವಿಂಗ್ ಲೈಸೆನ್ಸ್ ಮತ್ತು ದಾಖಲೆಗಳು. ವಾಹನ ಚಲಾಯಿಸುವಾಗ ಮಾನ್ಯ ಡ್ರೈವಿಂಗ್ ಲೈಸೆನ್ಸ್, ವಾಹನದ ನೋಂದಣಿ, ವಿಮೆ ಮತ್ತು ಪಿಯುಸಿ ದಾಖಲೆಗಳನ್ನು ಕಡ್ಡಾಯವಾಗಿ ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು. ಈ ನಿಯಮಗಳನ್ನು ಪಾಲಿಸುವುದರಿಂದ ಅಪಘಾತಗಳನ್ನು ತಡೆಯಬಹುದು ಮತ್ತು ನಿಮ್ಮ ಹಾಗೂ ಇತರರ ಜೀವವನ್ನು ಉಳಿಸಬಹುದು.
ನಮಸ್ತೆ, ನಾನು ಶಾಂತಾ ಅಂಗಡಿ, ಬನಹಟ್ಟಿ PSI ಮಾತಾಡೋದು. ಈ ದಿನ ನಮ್ಮ ಬನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ರಾಂಪುರ ಅಂತ ರಾಂಪುರಲ್ಲಿ ರಾಜ್ಯ ಹೆದ್ದಾರಿ ಆಗಿರ್ತಕ್ಕಂಥ ಜಮಖಂಡಿಯಿಂದ ಕುಕ್ಷಿ ರೋಡ್ ಏನಿದೆ ಎಲ್ಲ, ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ.
ಸುರಕ್ಷಿತವಾಗಿರಿ, ನಿಯಮಗಳನ್ನು ಪಾಲಿಸಿ.
ಆಕ್ಸಿಡೆಂಟ್ ಆಗಿದ್ದು ಒಬ್ಬ ವ್ಯಕ್ತಿ ಡೆತ್ ಆಗಿದ್ದಾನೆ. ಇಬ್ಬರು ವ್ಯಕ್ತಿಗಳು ಟೂ ವೀಲರ್ ಅಲ್ಲಿ ಚಿಮ್ಮಡ ಕಡೆಯಿಂದ ಇಲ್ಲಿ ಬರ್ತಾ ಇದ್ರು. ಸ್ವಲ್ಪ ರೋಡ್ ಇದೆ. ಈ ಕಡೆಯಿಂದ ಬನಹಟ್ಟಿ ಹಾಸ್ಪಿಟಲ್ ಹೋಗುವಾಗ ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಮಾರ್ಕ್ ಇದಾವ ನೋಡ್ರಿ. ಆಕ್ಸಿಡೆಂಟ್ ಹೇಗಾಗಿದೆ ಅಂತಂದ್ರೆ, ಇಬ್ರು ಗಂಡ ಹೆಂಡತಿ ಇಬ್ರು ಬೈಕ್ ನಲ್ಲಿ ಬರ್ತಿರ್ತಾರೆ. ಅವರು ಬನಹಟ್ಟಿ ಹಾಸ್ಪಿಟಲ್ ಹೋಗ್ತಿರ್ತಾರೆ. ಹೋಗೋ ಏನಾಗತ್ತ ಅಂತಂದ್ರೆ, ಈ ಸೈಡ್ ಇರ್ತಕ್ಕಂಥ ಒಂದ್ ನಾಲ್ಕೈದು ನಾಯಿಗಳು ಅಡ್ಡ ಬಂದ್ಬಿಡ್ತವೆ. ಅವ್ರು ಜಗಳ ತಗೊಂಡ್ಬಿಟ್ಟು ನಾಯಿಗಳು ಬಂದು ಹಿಂದೆ ಅವ್ರು ಹೋಗ್ತಕ್ಕಂತ ಅವ್ರ ಟೂ ವೀಲರ್ ಗೆ ಹಿಂದೆ ಗಾಡಿ ಹೊಡಿತಾರೆ. ಅವಾಗ ಏನ್ ಮಾಡ್ಬಿಡ್ತಾರೆ, ಬಿದ್ದು ಬಿಡ್ತಾರೆ ಗಾಡಿ. ಅವ್ರು ಮುಂದೆ ಕಂಟ್ರೋಲ್ ಸಿಗಲ್ಲ, ಹ್ಯಾಂಡಲ್ ಕಂಟ್ರೋಲ್ ಸಿಗದ್ರಿಂದ ಬೀಳ್ತಾರೆ. ಬಿದ್ದು ಇಲ್ಲಿ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಪ್ಲೇಸ್ ಇದಾಗಿರತ್ತೆ. ಅದೇ ವ್ಯಕ್ತಿ ಏನಾಗ್ತಾನಂತಂದ್ರೆ, ಅವಾಗ ಕಾನ್ಸಿಯಸ್ ಇರುತ್ತೆ ವ್ಯಕ್ತಿಗೆ. ಹಾಸ್ಪಿಟಲ್ ತಗೊಂಡ್ ಹೋಗೋದ್ರಲ್ಲಿ ಅವನು ಡೆತ್ ಆಗ್ತಾನೆ. ಅವನಿಗೆ ನೋಡೋದಕ್ಕೆ ಹೊರಗಡೆ ಯಾವ ಕೂಡ ಏನೋ ಒಳಪೆಟ್ಟಾಗಿದೆ ಹೊರತಾಗಿ ಹೊರಗಡೆ ಯಾವ ಗಾಯ ಕೂಡ ಕಾಣಿಸೋದಿಲ್ಲ. ಈ ಮೇನ್ ಆಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಡೆತ್ ಆಗೋದಕ್ಕೆ ರೀಸನ್ ಏನು ಅಂತಂದ್ರೆ, ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರಲ್ಲ. ಹಿಂದೆ ಇರ್ತಕ್ಕಂತ ಅವ್ರ ಹೆಂಡತಿನೂ ಕೂಡ ಹಾಕೊಂಡಿರಲ್ಲ, ಮುಂದೆ ಡ್ರೈವ್ ಮಾಡ್ತಕ್ಕಂತ ವ್ಯಕ್ತಿನೂ ಕೂಡ ಹೆಲ್ಮೆಟ್ ಹಾಕೊಂಡಿರಲ್ಲ. ಸಪೋಸ್ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ದೆ ಅಂತಂದ್ರೆ ಇವತ್ತು ಅವನ ಜೀವ ಉಳಿತಿತ್ತು. ಆದ್ರಿಂದ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಎಲ್ಲರೂ ಕೂಡ ಟೂ ವೀಲರ್ ನ ರೈಡ್ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಿ ಅಂತ ನಮ್ಮ
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.